ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ನಿರ್ಲಕ್ಷ್ಯ ಇದರ ಬಗ್ಗೆ ಹೇಳ್ತಾ ಇದ್ದೀನಿ. ಒಂದು ಶಾಲೆ ಒಳಗಡೆ ಅನೇಕ ತರಗತಿಗಳು ಇದ್ದು ಮತ್ತೆ ಅನೇಕ ಹುಡುಗರು ಓದ್ತಾ ಇದ್ರು. ಆವಾಗ ಅಲ್ಲಿಯ ಉಪಾಧ್ಯಾಯರು ಓದಿಸ್ತಾ ಇದ್ರು. ಒಬ್ಬ ಹುಡುಗ ಕಿಟಕಿಯಿಂದ ಹೊರಗೆ ನೋಡುತ್ತಾ ಇದ್ದ. ಓದಿನ ಕಡೆಗೆ ಅವನ ಗಮನ ಇರಲಿಲ್ಲ. ಓದಿಸಿ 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 ಸಾಕಷ್ಟು ಸಮಯದ ನಂತರ ಆ ಕಿಟಕಿಯಿಂದ ಹೊರಗೆ ನೋಡ್ತಿರುವಂತಹ ಹುಡುಗನಿಗೆ ಚಾಕ್ ಪೀಸ್ ತೆಗೆದು ತಲೆಗೆ ಬಡಿದು ಕರೆದು ಈ ಕಡೆ ಅವನ ಗಮನವನ್ನು ಈ ಕಡೆ ಹಾಕಿ ಉಪಾಧ್ಯಾಯರು ಕೇಳಿದ್ರು, ಏಯ್ ನಿನಗೆ ತಲೆಗೆ ಹೋಯ್ತೇನಾ ಅಂತ ಕೇಳಿದ್ರು. ಅದಕ್ಕೆ ಹುಡುಗ ಅಂದ, ತಲೆ ಹೋಗಿದೆ ಸಾರ್, ಇನ್ನು ಹೊಟ್ಟೆನೂ ಹೋಗಿದೆ ಒಳಗಡೆ, ಸ್ವಲ್ಪ ಬಾಲ ಮಾತ್ರ ಉಳಿದಿದೆ ಅಂತ ಹೇಳ್ದ. ಉಪಾಧ್ಯಾಯರಿಗೆ ಬಹಳ ಆಶ್ಚರ್ಯ ಆಯ್ತು. ಏನ್ ಹೇಳ್ತಿದ್ಯಾ ನೀನು, ನೀವೇ ಬೇಕಾದ್ರೆ ಬಂದು ನೋಡಿ ಅಂತ ಅಂದ ಅವನು. ಉಪಾಧ್ಯಾಯರು ಹತ್ರ ಬಂದ್ರು, ಕಿಟಕಿ ಹತ್ರ ಹೊರಗಡೆ ನೋಡಿದ್ರು. ಆವಾಗ ಒಂದು ಹಾವು ಒಂದು ಹುತ್ತದೊಳಗೆ ನುಗ್ಗುತ್ತಾ ಇತ್ತು. ಪಾಪರ್ ತಲೆ ಹೋಗಿತ್ತು, ಹೊಟ್ಟೆ ಭಾಗ ಎಲ್ಲ ಹೋಗಿತ್ತು, ಬಾಲ ಭಾಗ ಒಂದ್ ಸ್ವಲ್ಪ ಉಳಿದಿತ್ತು. ಹಿಂಗೆ ಉಪಾಧ್ಯಾಯರು ಏನ್ ಕೇಳಿದ್ದು, ಪಾಠ ಮಾಡಿದ್ದು ತಲೆಗೆ ಹೋಯ್ತೇನಪ್ಪ ಅಂತೇಳಿ. ಅವನು ಹೇಳ್ದ, ಏನು ತಲೆ ಹೊಟ್ಟೆ ಎಲ್ಲ ಹೋಗಿದೆ, ಒಂದ್ ಸ್ವಲ್ಪ ಬಾಲ ಉಳಿದಿದೆ ಅಂತ ಹೇಳ್ದ ಹಾವಿಂದು. ನೋಡಿ, ಅಕಸ್ಮಾತ್ ಲಕ್ಷ್ಯ ಇಲ್ಲದೆ ಮಾಡಿದಂತ ಕೆಲಸಗಳು ನಮ್ಮವು ನಿಮ್ಮವೆಲ್ಲ ಹೀಗೆ ಆಗಿ ಹೋಗ್ತವೆ. ಅದಕ್ಕೋಸ್ಕರ ಯಾವುದೇ ಕೆಲಸ ಮಾಡ್ಬೇಕ್ರೆ ಅದ್ರ ಮೇಲೆ ಪೂರ ಲಕ್ಷ್ಯ ಇದ್ರೆ ಮಾತ್ರ ಫಲಿಸುತ್ತೆ, ಇಲ್ಲದಿದ್ರೆ ಇದೇ ರೀತಿ ಆಗಿ ಹೋಗ್ತದೆ.